ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಟಿವಿ ವಿಕ್ರಮದ ಎಲ್ಲಾ ಕಾರ್ಯಕ್ರಮಗಳ ನೋಟಿಫಿಕೇಶನ್ ನಿಮಗೆ ಸಿಗ್ಬೇಕಂದ್ರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಯುದ್ಧ ಘೋಷಣೆ ಆಗೋದಕ್ಕೂ ಮುಂಚೆನೆ ಒಬ್ಬೊಬ್ಬರೇ ಸೇನಾಧಿಕಾರಿಗಳು ಕೈಕೊಟ್ಟು ಹೋಗ್ತಿದ್ರೆ ಕತೆ ಏನು? ಪಾಪ ರಾಜಕುಮಾರ ಶಸ್ತ್ರತ್ಯಾಗ ಮಾಡಿ ಎದುರಾಳಿ ಮುಂದೆ ಮಂಡಿಯೂರ್ಬೇಕು ಅಷ್ಟೇ. ಈ ಯುವರಾಜನ ಪರಿಸ್ಥಿತಿನೂ ಹೀಗೇ ಆಗಿದೆ ನೋಡಿ. ಇಂಡಿ ಮೈತ್ರಿಕೂಟ ಅಂತೇನೋ ಮಾಡ್ಕೊಂಡು ಮೋದಿಯನ್ನ ಎದುರಿಸೋದಕ್ಕೆ ಹೊರಟ್ರು. ಆದ್ರೆ ರಣಕಹಳೆ ಮೊಳಗುವ ಮುನ್ನವೇ ಒಬ್ಬೊಬ್ಬರೇ ಮೈತ್ರಿಕೂಟದಿಂದ ಖಾಲಿ ಆಗ್ತಾ ಇದ್ದಾರೆ. ಕಳೆದ ಒಂದೆರಡು ತಿಂಗಳಲ್ಲಿ ಇಂಡಿ ಮೈತ್ರಿಕೂಟಕ್ಕೆ ಭಾರಿ ದೊಡ್ಡ ಆಘಾತಗಳು ಎದುರಾದವು. ಬಿಹಾರದಲ್ಲಿ nithishkumar ಕೈಕೊಟ್ರು. ದೀದಿ ಅಖಿಲೇಶ್ ಕೂಡ ನಿಮ್ಮ ಸಹವಾಸವೇ ಬೇಡ ಅಂತಿದ್ದಾರೆ. ಇದ್ರ ನಡುವೆ ಇಂಡಿ ಮೈತ್ರಿಕೂಟಕ್ಕೆ ಒಂದು ಹೋಪ್ ಅಂತ ಇದ್ದಿದ್ದು maharashtra. indiatoday ಸರ್ವೆ ಕೂಡ maharashtra ದಲ್ಲಿ ಇಂಡಿ ಮೈತ್ರಿಕೂಟಕ್ಕೆ ಸ್ವಲ್ಪ ಸೀಟ್ಗಳು ಬರಬಹುದು, ನಲವತ್ತೆಂಟರಲ್ಲಿ ಒಂದು ಹತ್ತೊಂಬತ್ತು ಚಾನ್ಸಸ್ ಇದೆ ಅಂತ ಹೇಳಿತ್ತು. ಶರದ್ ಪವಾರ್ ಹಾಗೂ ಉದ್ಧವ್ ಠಾಕ್ರೆ ಜೋಡಿ rahulgandhi ಗೆ ಏನಾದ್ರೂ ಒಂದು ಗಿಫ್ಟ್ ಕೊಡಬಹುದು ಅಂದ್ಕೊಂಡಿದ್ರು. ಆದ್ರೆ ಬಿಜೆಪಿ maharashtra ದಲ್ಲಿನ ಇಂಡಿ ಮೈತ್ರಿಕೂಟದ ಮೇಲೆ ಸರಣಿ ದಾಳಿ ನಡೆಸ್ತಾ ಇದೆ. ಒಂದೇ ತಿಂಗಳಲ್ಲಿ ಮೂರು ಮೂರು ಆಘಾತ ಕೊಟ್ಟಿದೆ. maharashtra ಕಾಂಗ್ರೆಸ್ನ ಹಿರಿಯ ನಾಯಕ, ಮಾಜಿ ಮುಖ್ಯಮಂತ್ರಿ, ಜೊತೆಗೆ ಕಾಂಗ್ರೆಸ್ ಪಕ್ಷದ ಮಾಜಿ ರಾಜ್ಯಾಧ್ಯಕ್ಷ ashokchavan ತಮ್ಮ ಶಾಸಕ ಸ್ಥಾನಕ್ಕೆ ಹಾಗೂ ಕಾಂಗ್ರೆಸ್ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನ ಕೊಡುವ ಮೂಲಕ ಕಾಂಗ್ರೆಸ್ಗೆ ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ಇದು ಒಂದು ತಿಂಗಳಲ್ಲಿ maharashtra ಕಾಂಗ್ರೆಸ್ಗೆ ಮೂರನೇ ಆಘಾತ. milinddeora, babasiddiqui ಇಬ್ರು ಕೂಡ ರಾಜೀನಾಮೆ ಕೊಟ್ಟಿದ್ರು. ಈಗ ashokchavan ಕೂಡ ಕಾಂಗ್ರೆಸ್ ತೊರೆದಿದ್ದಾರೆ. milinddeora ಶಿಂದೆ ಬಣ ಸೇರ್ಕೊಂಡ್ರೆ babasiddiqui N C P Ajit Pawar ಬಣ ಸೇರ್ಕೊಳ್ತಾರೆ. ಇನ್ನು ಈಗ ರಾಜೀನಾಮೆ ಕೊಟ್ಟಿರೋ ashokchavan ಬಿಜೆಪಿ ಸೇರ್ತಾರೆ ಅನ್ನೋ ಮಾಹಿತಿ ಇದೆ. ನಲವತ್ತೆಂಟು ಗಂಟೆಯಲ್ಲಿ ಮಾಹಿತಿ ಕೊಡ್ತೀನಿ ಅಂತಿದ್ದಾರೆ. ಕಾಂಗ್ರೆಸ್ ಬೀಳೋದಕ್ಕೂ ಮುನ್ನ ashokchavan ಮೋದಿ ಜೊತೆ ಮಾತಾಡಿದ್ರು ಅನ್ನೋ ಸುದ್ದಿ ಇತ್ತು. ಅದನ್ನ ಅವರೇ ಒಪ್ಕೊಂಡಿದ್ದಾರೆ. ಒಬ್ಬ ಪ್ರಧಾನಿಯಾಗಿ ನನ್ನ ಜೊತೆ ಮಾತಾಡಿದ್ದಾರೆ ಅಂತ.
ashokchavan maharashtra ಕ್ಕೆ ಅಪ್ಪ ಮತ್ತು ಮಗ ಇಬ್ರು ಮುಖ್ಯಮಂತ್ರಿ ಆದವರಲ್ಲಿ ashokchavan ಹಾಗೂ ಶಂಕರ್ ಚೌಹಾಣ್ ಜೋಡಿಯೇ ಮೊದಲು. ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತೊಂಬತ್ತು ನಾಂದೇಡ್ ಲೋಕಸಭಾದಿಂದ ಸಂಸದರಾಗಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಎಂಎಲ್ಸಿಯಾಗಿ maharashtra ವಿಧಾನ ಪರಿಷತ್ಗೆ ಬಂದರು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ವಿಲಾಸ್ರಾವ್ ದೇಶ್ಮುಖ್ ಮುಖ್ಯಮಂತ್ರಿಯಾಗಿದ್ದಾಗ ಲೋಕೋಪಯೋಗಿ ಹಾಗೂ ನಗರಾಭಿವೃದ್ಧಿ ಸಚಿವರಾಗಿದ್ರು. ವಿಲಾಸ್ರಾವ್ ದೇಶ್ಮುಖ್ ನಂತರ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹತ್ತರವರೆಗೂ maharashtra ದ ಸಿಎಂ ಆಗಿದ್ರು. ಇನ್ನು ಎರಡು ಸಾವಿರದ ಹತ್ತರಲ್ಲಿ ಆದರ್ಶ ಹೌಸಿಂಗ್ ಸೊಸೈಟಿ ಹಗರಣದಲ್ಲಿ ಇವರ ಹೆಸರು ಕೇಳಿ ಬರುತ್ತೆ. ಆಗ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯಿತು. ನಂತರ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ maharashtra ಕಾಂಗ್ರೆಸ್ಗೆ ಅಧ್ಯಕ್ಷರಾಗಿದ್ರು. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಸೋಲ್ತಾರೆ. ನಂತರ ಉದ್ಧವ್ ಠಾಕ್ರೆ ಸರ್ಕಾರದಲ್ಲಿ ಸಚಿವರಾಗಿ ಕೆಲಸ ಮಾಡಿದ್ರು. ಇದು ashokchavan ಅವರ political ಪ್ರೊಫೈಲ್. maharashtra ದಲ್ಲಿ ಬಿಜೆಪಿಗೆ ಟಕ್ಕರ್ ಕೊಟ್ಟು ಶರದ್ ಪವಾರ್ ಹಾಗೂ ಉದ್ಧವ್ ಹೆಚ್ಚು ಸೀಟ್ ಗೆಲ್ಲಬಹುದು ಅಂತ ಸರ್ವೆಗಳು ಹೇಳುತ್ತೆ. ಅಷ್ಟರಲ್ಲಿ ಬಿಜೆಪಿ ಅಲರ್ಟ್ ಆಗಿದೆ. ಒಂದಾದ್ಮೇಲೊಂದು ಹೊಡೆತವನ್ನ ಇಂಡಿ ಮೈತ್ರಿಕೂಟಕ್ಕೆ ಕೊಡ್ತಾ ಇದೆ. milinddeora, ಅವರ ತಂದೆ ಮುರಳಿ ದಿಯೋರಾ ಯಾವ ಕಾಲದಿಂದ ಕಾಂಗ್ರೆಸ್ನಲ್ಲಿದ್ರು ಹೇಳಿ? ಇಂದಿರಾ ಕಾಲದಿಂದ ಪಕ್ಷನಿಷ್ಠೆ ಇತ್ತು, ಅಂಥವರೇ ಪಕ್ಷ ತೊರೆದ್ರು. ಇನ್ನು babasiddiqui, ಸುನೀಲ್ ದತ್ ಜೊತೆಗಿದ್ದವರು. ಮುಂಬೈನಲ್ಲಿ ಇವರ ಹೋಲ್ಡ್ ಹೇಗಿದೆ ಅಂದ್ರೆ ಸಲ್ಮಾನ್ ಮತ್ತು ಶಾರುಖ್ ಖಾನ್ ಜಗಳವನ್ನ ಮನೆಯಲ್ಲೇ ಕೂರಿಸಿ ಮುಗಿಸಿದ್ರು. ಇನ್ನು ashokchavan ತಂದೆ ಶಂಕರ್ರಾವ್ ಚೌಹಾಣ್ ರಾಮ ಮಂದಿರ ಕಟ್ಟಡ ಬಿದ್ದಾಗ ಕೇಂದ್ರದ ಗೃಹ ಸಚಿವರಾಗಿದ್ದವರು. ಇಂಥ ಘಟಾನುಘಟಿಗಳೇ ಕಾಂಗ್ರೆಸ್ ಬಿಟ್ಟು ಹೋಗ್ತಿದ್ದಾರೆ ಅಂದ್ರೆ ಕಾಂಗ್ರೆಸ್ ಕಥೆ ಏನಾಗಿದೆ ಲೆಕ್ಕ ಹಾಕಿ. ಇದು ಬರೀ ಲೋಕಸಭಾ ಚುನಾವಣೆ ವಿಷಯ ಅಲ್ಲ, ಅಕ್ಟೋಬರ್ನಲ್ಲಿ maharashtra ವಿಧಾನಸಭಾ ಚುನಾವಣೆ ಕೂಡ ಇದೆ. ಅದರ ಮೇಲೆ ಕೂಡ ದೊಡ್ಡ ಎಫೆಕ್ಟ್ ಆಗಲಿದೆ. nithishkumar, ಜಗದೀಶ್ ಶೆಟ್ಟರ್, ashokchavan ಹೀಗೆ ಲೋಕಸಭಾ ಚುನಾವಣೆ ಘೋಷಣೆ ಆಗೋದಕ್ಕೂ ಮುನ್ನವೇ ಒಬ್ಬೊಬ್ಬರಾಗಿ ಹೊರಗೆ ಬರ್ತಾ ಇದ್ದಾರೆ. ಇದು ಕಾಂಗ್ರೆಸ್ಗೆ ಬಹಳ ದೊಡ್ಡ ಹೊಡೆತ ಆಗಲಿದೆ. ashokchavan ಕಾಂಗ್ರೆಸ್ ಬಿಟ್ಟು ಬರೋದಕ್ಕೂ ಕಾರಣ ಇದೆ. ಕಳೆದ ಆರು ತಿಂಗಳಿಂದ ashokchavan ಬೇಸರದಲ್ಲಿದ್ರು. ಅದಕ್ಕೆ ಕಾಂಗ್ರೆಸ್ ಹೈಕಮಾಂಡೇ ಕಾರಣ. ಇತ್ತೀಚೆಗೆ ಕಾಂಗ್ರೆಸ್ ನಾನಾ ಪಾಟೋಲ್ಗೆ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನ ಕೊಟ್ರು. ಅಶೋಕ್ ಚೌಹಾಣ್ರನ್ನ ಬದಿಗೆ ಮಾಡೋಕೆ ಶುರು ಮಾಡಿದ್ರು. ಇತ್ತ ಬಿಜೆಪಿ ಆ ಅಸಮಾಧಾನವನ್ನ ಎನ್ಕೇಶ್ ಮಾಡ್ಕೊಳ್ತು.
ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ashokchavan ಅವರ ಆಪ್ತರಿಗೆ ಕರ್ನಾಟಕದಲ್ಲಿ ಕೂಡ ಕಾಂಗ್ರೆಸ್ನಿಂದ ಟಿಕೆಟ್ ಕೊಡ್ಸಿದ್ರು. ಈಗ ಅವರೇ ಬಿಜೆಪಿ ಹೋಗ್ತಾ ಇದ್ದಾರೆ. ಅದರ ಎಫೆಕ್ಟ್ ಕರ್ನಾಟಕದ ರಾಜಕಾರಣದಲ್ಲಿ ಆದ್ರೂ ಅಚ್ಚರಿ ಏನಿಲ್ಲ ಬಿಡಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.